ಆಯ್ತು ಸರ್, ಭೇಟಿ ಫಲಪ್ರದಾನ ಹೇಗೆ?
ರಾಷ್ಟ್ರೀಯ ಒಂದು ಭಾರತೀಯ
ಸರ್, ಈ ಕಡೆ ಸೆಂಟರ್.
ಅಥವಾ ಸನ್ಮಾನ್ಯ ಅಮಿತ್ ಶಾ ಅವರು ನನ್ನನ್ನು ದೆಹಲಿಗೆ ಬಂದು ಒಂದು ಔಪಚಾರಿಕವಾಗಿ ಕೆಲವೊಂದು ವಿಷಯಗಳು ಮಾತಾಡೋದಕ್ಕೆ ಕರೆದಿದ್ದರು. ಸೊ ನಾನು ನಿನ್ನೆ ಹೋಗ್ಬಿಟ್ಟು ಇವತ್ತು ಅವ್ರನ್ನ ಮೀಟ್ ಮಾಡಿಕೊಂಡು ಮತ್ತೆ ಪುನಃ ಬಂದಿದ್ದೇನೆ ಮೊನ್ನೆ.
ಸರ್, ಹೇಳಿ ಸರ್.
ಸೊ ಬಂದಿದ್ದೆ.
ಈಗ
ಸರ್, ಅಂದ್ರೆ ಈ ತಾವು ಬಿಜೆಪಿಗೆ ಸಹಕಾರ ಕೊಡ್ತಿದ್ದೀರೋ ಲೋಕಸಭಾ ಚುನಾವಣೆಯಲ್ಲಿ ಏನ್ ಸರ್? ಸ್ವಲ್ಪ ಕುತೂಹಲ ಇದೆ ರಾಜ್ಯ.
ಸೊ ವಿಷಯ ಏನಂತಂದರೆ, ಎಲ್ಲ ವಿಚಾರಗಳು ನಾನು ಈಗಲೇ ಕಂಪ್ಲೀಟ್ ಡೀಟೇಲ್ಡಾಗಿ ಹೇಳಲಿಕ್ಕಾಗಲ್ಲ. ಬಟ್ ವಿಷಯಗಳು ಏನಿದೆ, ಒಂದು ರಾಜಕೀಯ ಚರ್ಚೆಗಳಾಗಿರ್ಬೋದು, ಔಪಚಾರಿಕವಾಗಿ ಅವ್ರನ್ನ ತುಂಬ ಗೌರವಪೂರ್ವಕವಾಗಿ ಅವ್ರು ನನ್ನ ಮೊದಲನೇ ಬಾರಿಗೆ ಕರೆದಿದ್ದಾರೆ. ಸೊ ನಾನು ಅವ್ರ ಜೊತೆಯಲ್ಲಿ ಹೋಗಿ ಎಲ್ಲ ವಿಷಯಗಳನ್ನ ನಾನು ಡೀಟೇಲ್ಡಾಗಿ ಮಾತಾಡಿದ್ದೀನಿ ನಾನು. ಸೊ ಇನ್ನೊಂದು 2-3 ದಿವಸಗಳಲ್ಲಿ ಏನು ಹೇಗೆ ಅನ್ನುವಂಥ ಒಂದು ವಿಚಾರಗಳೆಲ್ಲ ಕೂಡ ಒಂದು ಆದಮೇಲೆ ನಾನು ಮತ್ತೆ ನಿಮ್ಮನ್ನೆಲ್ಲ ಕರೆದು ಡೀಟೇಲ್ಡಾಗಿ ನಾನು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀನಿ.
ಈಗ.